ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ನನ್ನ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇದೇ ಮೊದಲೇ ಸಲ ನನ್ನ ಚಾನೆಲ್ ಬರ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಮರಿದೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವಿಡಿಯೋದ ವಿಚಾರ ಏನಪ್ಪಾ ಅಂದ್ರೆ, ಮೀನರಾಶಿಯವರಿಗೋಸ್ಕರ ಈ ಮೇ ತಿಂಗಳು 2021 ಮೇ ತಿಂಗಳಿಗೋಸ್ಕರ ಒಂದು 5 ಎಚ್ಚರಿಕೆಗಳನ್ನು ತಗೊಂಬರ್ತೇನೆ. ಈ 5 ಕೆಲಸನ ದಯವಿಟ್ಟು ಮಾಡಬೇಡಿ ಮೀನರಾಶಿಯವರು. ಮಾಡದೆ ಹೋದ್ರೆ ಚೆನ್ನಾಗಿರ್ತೀರಾ, ಇಲ್ಲದ್ರೆ ಸಮಸ್ಯೆಗಳನ್ನ ತಂದ್ಕೊಳ್ತೀರಾ ಅಂತ. ಏನು 5 ವಿಚಾರಗಳು, ಏನು 5 ಸಮಸ್ಯೆಗಳು, ಏನು ಯಾವ ರೀತಿಯಲ್ಲಿ ಅಂತಂದ್ರೆ, ಮೊದಲನೇದಾಗಿ ಉದ್ಯೋಗ. ಕರ್ಮಾಧಿಪತಿಯಾಗಿರತಕ್ಕಂತಹ ಗುರುಗ್ರಹ ಮೀನರಾಶಿಯವರಿಗೆ ಈ ಏಪ್ರಿಲ್ ಮೇ ತಿಂಗಳಲ್ಲಿ ವ್ಯಯಸ್ಥಾನ 12ನೇ ಮನೆಯಲ್ಲಿರ್ತಾನೆ. ಕರ್ಮಾಧಿಪತಿ ವ್ಯಯ ಅಂದ್ರೇನು? ಉದ್ಯೋಗಕಾರಕ ವ್ಯಯದಲ್ಲಿದ್ದ, ಕರ್ಮಾಧಿಪತಿ ವ್ಯಯದಲ್ಲಿದ್ದಾಗ, ಜೊತೆಗೆ ಸ್ವತಃ ಉದ್ಯೋಗಕಾರಕನಾಗಿರತಕ್ಕಂತಹ ಸಹಜ ಸ್ವಾಭಾವಿಕವಾಗಿ ರವಿಗ್ರಹ ನಿಮಗೆ ಷಷ್ಠ್ಯಾಧಿಪತಿ ಪರಮೋಚ್ಚ ಸ್ಥಿತಿಯಲ್ಲಿ ಇದ್ದಾನೆ. ಎಲ್ಲಿ? ಮೇಷರಾಶಿಯಲ್ಲಿ ಮೇ 14ನೇ ತಾರೀಕಿನ ತನಕ. ನೋಡಿ, ಈ ಕಡೆ ಉದ್ಯೋಗಕಾರಕ ಉಚ್ಚ ಸ್ಥಿತಿ ಷಷ್ಠ್ಯಾಧಿಪತಿ, ಈ ಕಡೆ ಕರ್ಮಾಧಿಪತಿ ವ್ಯಯ. ಹೀಗಿದ್ದಾಗ ಏನಾಗ್ಬಿಡುತ್ತೆ? ಬಹಳ ಹಿಂಸೆ ಆಗ್ಬಿಡುತ್ತೆ. ಉದ್ಯೋಗ ಮಾಡುವಂತಹ ಜಾಗದಲ್ಲಿ ರಿಸೈನ್ ಮಾಡ್ಬಿಟ್ಟು ಹೋಗ್ಬಿಡೋಣ ಅನ್ನಂಗ ಆಗ್ಬಿಡುತ್ತೆ. ಇಲ್ಲ ಕಂಪನಿನೇ ಇದೆ, ಈ ಕೊರೋನಾ ಗಿರೋನಾ ಮತ್ತೊಂದು ಇನ್ನೊಂದು ಲಾಕ್ ಡೌನ್ ಮತ್ತೊಂದು, ನಮ್ಗೆ ಬಿಸ್ನೆಸ್ ಇಲ್ಲ, ನೀವು ರಿಸೈನ್ ಮಾಡ್ರಿ ಅಂತ ಪ್ರೆಷರೈಸ್ ಕೂಡ ಮಾಡ್ಬೋದು. ಇಲ್ಲಿ ನೀವು ಸಿಟ್ಟು ಮಾಡಿಕೊಂಡ್ರೆ ಕೆಟ್ರಿ. ಯಾವುದೇ ಕಾರಣಕ್ಕೂ ಸಿಟ್ಟು ಮಾಡ್ಕೊಳ್ಬೇಡಿ, ಗೊತ್ತಾಯ್ತಲ್ವಾ? ಸಮಾಧಾನವಾಗಿ ಇಷ್ಟು ವರ್ಷ ನಾನು ಕೆಲಸ ಮಾಡಿದ್ದೇನೆ, ಇಷ್ಟು ದಿನಗಳಲ್ಲಿ ನಾನು ಕೆಲಸ ಮಾಡಿದ್ದೇನೆ, ಆಯಿತು, ಇನ್ನೂ ಸ್ವಲ್ಪ ಮಾಡ್ತೇನೆ, ಇನ್ನೂ ಸ್ವಲ್ಪ ಕಷ್ಟ ಆದ್ರೂ ನಾನು ಮಾಡ್ತೇನೆ, ತೊಂದರೆ ಇಲ್ಲ ಅಂತ ನಿಧಾನಕ್ಕೆ ಏನಾದ್ರು ಮಾಡ್ಕೊಂಡು ಪ್ರಯತ್ನ ಮಾಡಿ ಅದನ್ನು ಉಳಿಸ್ಕೊಳ್ಳೋಕೆ ನೋಡಿ ಕೆಲಸ ನಾವಿಟ್ರೆ ರಿಸೈನ್ ಮಾಡೋಕೆ ದಯವಿಟ್ಟು ಹೋಗ್ಬಿಡಿ. ಗುರು ಶಾಂತಿ ರವಿ ಶಾಂತಿ ಬಹಳ ಮುಖ್ಯ ನಿಮಗೆ, ನೆನಪಿಟ್ಕೊಳ್ಳಿ ಈ ವಿಚಾರವನ್ನ. ಗುರು ಶಾಂತಿ ರವಿ ಶಾಂತಿ ಏಪ್ರಿಲ್ 27ನೇ ತಾರೀಕಿದೆ ಎರಡನ್ನೂ ಸಹ ನಾವು ಮಾಡ್ತಾ ಇದ್ದೇವೆ. ದಯವಿಟ್ಟು ಸಂಕಲ್ಪ ಸೇವೆಗೆ ಮೀನ ರಾಶಿಯವರ ಹೆಸರು ಕೊಟ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಮೀನರಾಶಿ ನಿಮ್ಮ ರಾಶಿ ವಿಳಾಸವನ್ನ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ನೆನ್ಪಿಟ್ಕೊಂಡು ವಾಟ್ಸಪ್ ಮಾಡ್ಕೊಳ್ಳಿ. ಓಕೆ, ಎರಡನೆಯ ಎಚ್ಚರಿಕೆ ಮೀನರಾಶಿಯವರಿಗೆ ಏನಪ್ಪಾ ಅಂತಂದ್ರೆ, ಪಿತ್ರಾರ್ಜಿತ ಆಸ್ತಿಗೋಸ್ಕರ ನೀವು ಪ್ರಯತ್ನ ಮಾಡ್ತೀರಿ ಅಂತ ಕಂಡು ಬರ್ತಾ ಇದೆ. ಏನಾಗುತ್ತೆ, 9ನೇ ಮನೆ ಅಧಿಪತಿ ಸ್ವತಃ ಭೂಮಿಕಾರಕ ಚತುರ್ಥದಲ್ಲಿದ್ದಾನೆ. ಆದ್ರೆ ಇಲ್ಲಿ ಏನಾಗುತ್ತೆ, ಇಲ್ಲ ನಿಮ್ಮ ಅಧಿಕಾರ ಅದು ನಿಮಗೆ ಸೇರ್ಬೇಕಾಗಿದ್ದು ಓಕೆ. ನಾನು ಹೇಳೋದೇನಂದ್ರೆ ಇಲ್ಲಿ ಚತುರ್ಥದಲ್ಲಿ ಕುಜ ಬಂದ ತಕ್ಷಣ ಏನಾಗ್ಬಿಡುತ್ತೆ, ಬಹಳ ಮುಖ್ಯವಾಗಿ ಆಗತಕ್ಕಂಥದ್ದು ನಿಮ್ಮ ಮಾತು ಉಗ್ರ ಸ್ವರೂಪವಾಗಿರ್ತದೆ. ಈಗ ಪಿತ್ರಾರ್ಜಿತ ಆಸ್ತಿಗೋಸ್ಕರವೇ ಆಗ್ಲಿ ನಿಮ್ಮ ಪ್ರಯತ್ನ ಸಮಾಧಾನವಾಗಿರ್ಬೇಕು. ಅಂದ್ರೆ ಸ್ವಲ್ಪ ನೀವು ಸಿಟ್ಟಲ್ಲಿ ಮಾತಾಡೋದು, ಉಗ್ರವಾಗಿ ಮಾತಾಡೋದು ಸರಿ ಅಲ್ಲ. ನೋಡಿ, ಯೋಚನೆ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಒಂದು ಪ್ರತಿಯೊಂದು ಮಾತು ಸಹ ಬಹಳ ಎಚ್ಚರಿಕೆಯಿಂದ ಬರಲಿ. ಭೂಮಿ ಸಂಬಂಧಿತವಾದಂತಹ ವಿಚಾರಗಳಲ್ಲಿ ನೀವು ಉಗ್ರತೆಯಿಂದ ಮಾತನಾಡ್ತೀರಿ ಅಂತ ಕಂಡು ಬರ್ತಾ ಇದೆ. ಮಾತನಾಡಬೇಡಿ, ಎಲ್ಲ ಹಾಳು ಮಾಡ್ಕೊಳ್ಬೇಡಿ. ಸುಲಭವಾಗಿ ಆಗತಕ್ಕಂಥದ್ದನ್ನ ಹಾಳು ಮಾಡ್ಕೊಳ್ತೀರಿ ನೀವು, ಬೇಡ, ಆತರ ಮಾಡ್ಕೊಳ್ಬೇಡಿ. ಭೂವರಾಹ ಹೋಮ, ಲಕ್ಷ್ಮೀ ಭೂವರಾಹ ಹೋಮವನ್ನು ಮಾಡ್ತಾ ಇದೀವಿ. ಸೊ ಭೂವರಾಹ ಹೋಮವನ್ನ ಏಪ್ರಿಲ್ 27ನೇ ತಾರೀಕು ಮಾಡ್ತಾ ಇದೀವಿ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ನೀವು ಯಾವ ಮನೆಯಲ್ಲಿ ವಾಸ ಮಾಡ್ತಿದ್ದೀರೋ ಅಲ್ಲೇ ಏನಾದ್ರು ಸ್ವಲ್ಪ ಸಮಸ್ಯೆ ಇದ್ರೂ ಸಹ ಏನು ನೋ ಪ್ರಾಬ್ಲಮ್, ಭೂವರಾಹ ಹೋಮವನ್ನು ಮಾಡಿಕೊಂಡು ನೋಡಿ, ನಾವು ಈ ಒಂದು ಬಲಮುರಿ ಅನ್ನತಕ್ಕಂಥ ಈ ಒಂದು ಗಿಡಮೂಲಿಕೆಯನ್ನು ನಾವು ನಿಮಗೆ ಕಳಿಸ್ಕೊಡ್ತೇವೆ, ಆಯ್ತಲ್ವಾ? ಈ ಗಿಡಮೂಲಿಕೆಯಲ್ಲಿ ನೀವೇನ್ ಮಾಡಬೇಕು, ನಾವು ಎನರ್ಜೈಸ್ ಮಾಡಿ ಭೂವರಾಹ ಹೋಮವನ್ನು ಮಾಡಿ ಈ ಗಿಡಮೂಲಿಕೆಯನ್ನು ನಾವು ಎನರ್ಜೈಸ್ ಮಾಡಿರ್ತೇವೆ. ಇದನ್ನ, ಈ ಗಿಡಮೂಲಿಕೆಯನ್ನು ನೀವು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ, ಅಥವಾ ಯಾವ ಭೂಮಿಯ ನೀವು ರಿಲೇಟೆಡ್ ಆಗಿ ನಿಮಗೆ ಸಮಸ್ಯೆಯೋ ಅದರಲ್ಲಿ ಹಾಕಿ. ಇದನ್ನು 3 ದಿವಸ, 6 ದಿವಸ, 9 ದಿವಸ ಭೂಮಿಯಲ್ಲಿ ಇದಿರಲಿ. ಆಮೇಲೆ ಅದನ್ನು ತೆಗೆದುಕೊಂಡು ಹೋಗಿ ನೀವು ಒಂದು ದೂರ ಎಲ್ಲೋ ಚಕ್ಕವಾಗಿ ಹರಿತುವಂತಹ ನೀರೋ ಅಥವಾ ತೆಂಗಿನ ಮರದ ಬುಡ, ಅಶ್ವತ್ಥ ಮರದ ವೃಕ್ಷದ ಬುಡದಲ್ಲಿ ಎಲ್ಲರೂ ಹಾಕಿ. ಯಾಕಂದ್ರೆ ಇದು ನ್ಯಾಚುರಲ್ ಸಬ್ಸ್ಟೆನ್ಸ್ ಇದು, ಆಯ್ತಲ್ವಾ? ಬೀಜ ಇದೇನು ಯಾವುದೇ ನೀವು ಪರಿಸರ ನಾಶ ಮಾಡ್ತಕ್ಕಂಥ ಪ್ಲಾಸ್ಟಿಕ್ ಅಲ್ಲ ಇದು, ಆಯ್ತಲ್ವಾ? ಆದ್ರಿಂದ ಅಲ್ಲಿರುವ ಆ ಭೂಮಿಯಲ್ಲಿರುವ ನೆಗೆಟಿವ್ ಎನರ್ಜೀಸ್ ಎಲ್ಲ ನಿವಾರಣೆ ಮಾಡ್ಲಿಕ್ಕೆ ಇದು ರಾಮಬಾಣ, ಯಾವುದೇ ಭೂಮಿಯಲ್ಲಿ ಇರ್ತಕ್ಕಂಥ ನೆಗೆಟಿವ್ ಎನರ್ಜೀಸ್ ತೆಗಿಲಿಕ್ಕೆ. ಆದ್ರಿಂದ ಇಂತಹ ಒಂದು ಬಲಮುರಿಯನ್ನ ನಾವು ಭೂವರಾಹ ಹೋಮವನ್ನು ಮಾಡಿ ನಾವು ನಿಮಗೆ ಎನರ್ಜೈಸ್ ಮಾಡಿ ಕೊಡ್ತೇವೆ. ಅದನ್ನ ಬರೀ ಹಾಗೆ ಬಲಮುರಿ ತಗೊಂಡೋಗಿ ನಿವಾಸಿಬಿಟ್ರೆ ಸಾಕ್ರೆ ಅಷ್ಟು ಪ್ರಯೋಜನ ಅಲ್ಲ. ನಾವು ಏನಂದ್ರೆ ನಾವು ಮಾಡ್ತಕ್ಕಂಥ ಹೋಮಗಳು ಅದು ಬಹಳ ಇಂಪಾರ್ಟೆಂಟ್. ಇನ್ನು ಮೂರನೇದಾಗಿ ನಿಮಗೆ ಹೇಳ್ತಕ್ಕಂತಹ ಎಚ್ಚರಿಕೆ, ತಪ್ಪು ಮಾಡಬೇಡಿ. ಏನನ್ ಮಾಡಬೇಡಿ ಅಂತಂದ್ರೆ, ಒಂದೊಳ್ಳೆ ಅವಕಾಶ ಇದೆ ಅವಿವಾಹಿತ ಮೀನರಾಶಿಯರಿಗೆ ವಿವಾಹ ಆಗಲಿಕ್ಕೆ ಒಂದೊಳ್ಳೆ ಅವಕಾಶ ಇದೆ ನಿಮಗೆ. ಆಕ್ಚುಲಿ ಗುರುಬಲ ಇಲ್ಲ ಅಷ್ಟೇ ಅಲ್ಲ, ಗುರು ವ್ಯಯದಲ್ಲಿದ್ದಾನೆ, 12ನೇ ಮನೆಯಲ್ಲಿದ್ದಾನೆ, ರಾಶ್ಯಾಧಿಪತಿ ಅವನು, ಅದು ಬೇರೆ ಸಮಸ್ಯೆ ಇರಲಿ. ಬಟ್ ಆದ್ರೂ ನಿಮಗೆ ಮೂರನೇ ಪಾಯಿಂಟ್ ಹೇಳ್ತಾನೆ, ಒಂದು ಒಳ್ಳೆ ಅವಕಾಶ ಯಾಕೆ ಇದೆ ಅಂತಂದ್ರೆ, ಸಪ್ತಮಾಧಿಪತಿಯಾದಂತಹ ಬುಧ ತೃತೀಯಕ್ಕೆ ಬಂದಿದ್ದಾನೆ, ಮೂರನೇ ಮನೆಗೆ ಬಂದು ಭಾಗ್ಯ 9ನೇ ಮನೆಯನ್ನು ನೋಡ್ತಾ ಇದ್ದಾನೆ. ಎಲ್ಲೋ ಒಂದ್ ಕಡೆ ಲೈಟ್ ಆಗಿ ಒಂದು ಅವಕಾಶ ಸಿಗ್ತದೆ, ಅದನ್ನು ಹಾಳು ಮಾಡ್ಕೊಳ್ಬೇಡಿ ನೀವು. ಅದರಲ್ಲೂ ವಿಶೇಷವಾಗಿ ಸೋದರ ಸಂಬಂಧ, ಅತ್ತೆ ಮಗ ಮಾವನ ಮಗ, ಅತ್ತೆ ಮಗಳು ಮಾವನ ಮಗಳು, ಈ ತರ ಸೋದರ ಸಂಬಂಧದಲ್ಲಿ ವಿವಾಹ ಸಿದ್ಧಿಯ ಯೋಗ ಫಲಗಳು ಸ್ವಲ್ಪ ಲೈಟಾಗಿ ಕಾಣ್ತಾ ಇದೆ. ನಮಗೆ ಲೈಟಾಗಿ ಕಂಡ್ರು ಅದನ್ನೇ ದೊಡ್ಡ ಮಾಡ್ಕೊಂಡು ನಾವು ಬಳಸ್ಕೊಂಡ್ಬಿಡ್ಬೇಕದು. ಆದ್ರಿಂದ ಸ್ವಯಂವರ ಪಾರ್ವತಿ ಹೋಮ, ನಿಮ್ಗೇನಾದ್ರು ಸರ್ಪದೋಷದಿಂದ ವಿವಾಹ ಸಿದ್ಧಿ ಆಗ್ತಾ ಇಲ್ವಾ, ಈ ಸ್ವಯಂವರ ಪಾರ್ವತಿ ಹೋಮ ಜೊತೆಗೆ ನಾವು ಆಶ್ಲೇಷ ಬಲಿ ಪೂಜೆ ಸರ್ಪಶಾಂತಿ ಹೋಮದ ಜೊತೆಗೆ ಈ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ ಹೇಗಿದ್ರು. ಆದ್ರಿಂದ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ, ನಾವು ಒಂದು ಕಂಕಣವನ್ನು ಕಳಿಸ್ಕೊಡ್ತೇವೆ, ಬಲಗೈ ಕಟ್ಕೊಳ್ಳಿ. ಒಂದು ಪ್ರಯತ್ನ, ಗುರುಬಲ ಇಲ್ಲ ಆದ್ರೂ ನಮ್ಮ ಕಡೆಯಿಂದ ಒಂದು ಪ್ರಯತ್ನ ಆದ್ರೆ ಆಗೋಗ್ಲಿ ಒಂದು ಮದುವೆ ಅಂತ, ಒಳ್ಳೆ ರೀತಿಯಲ್ಲಿ ಮದುವೆ ಆಗಲಿ ಅಂತ. ಅದರಿಂದ ಅವಿವಾಹಿತರಿಗೆ ಇದು ಒಳ್ಳೆ ಸಂದರ್ಭ, ವಿವಾಹ ಆಗ್ಲಿಕ್ಕೆ ಒಂದು ಲೈಟಾಗಿ ಒಂದು ಚಿಕ್ಕ ಸಾಧ್ಯತೆ ಇದೆ. ಪ್ರಯತ್ನ ಮಾಡಿ, ಒಳ್ಳೇದಾಗ್ಲಿ. ಎಚ್ಚರ, ಅದನ್ನು ವೇಸ್ಟ್ ಮಾಡ್ಕೊಳ್ಬೇಡಿ. ಅದನ್ನ ಹಾಗೆ ಬಿಟ್ಕೊಂಡ್ಬಿಟ್ರಿ ಅಂದ್ರೆ ವೇಸ್ಟ್ ಆಗ್ಬಿಡುತ್ತೆ. ಯಾಕಂದ್ರೆ ಶುಕ್ರ ವಿವಾಹ ಕಾರಕ, ಸಪ್ತಮಾಧಿಪತಿ ಕಾರಕ ಹಾಗೂ ಇವನು ಎರಡು ಒಟ್ಟಿಗೆ ಇದ್ದಾರೆ. ತೃತೀಯದಲ್ಲಿದ್ದು ಭಾಗ್ಯ 9ನೇ ಮನೆಯನ್ನು ನೋಡ್ತಾ ಇದ್ದಾರೆ. ಅದೃಷ್ಟವಶಾತ್ ಮದುವೆ ಆಗ್ಬಿಡುತ್ತೆ, ಯಾವುದೇ ಗುರುಬಲ ಇಲ್ಲ, ಏನೂ ಇಲ್ಲ, ಲಕ್ ಬೈ ಚಾನ್ಸ್ ಅಲ್ಲಿ ಆಗ್ಬಿಡುತ್ತೆ. ಸೊ ಒಪ್ಕೊಂಡ್ಬಿಡ್ತಾರೆ, ಎಲ್ಲ ರೀತಿಯಲ್ಲಿ ಆಗ್ಬಿಡುತ್ತೆ. ಆದ್ರಿಂದ ಅಂತಹ ಒಂದು ಸಂದರ್ಭವನ್ನ ಬಿಟ್ಕೊಳ್ಬೇಡಿ, ಹಾಳು ಮಾಡ್ಕೊಳ್ಬೇಡಿ. ಆಯ್ತಲ್ವಾ? ಎಚ್ಚರ. ಮೂರಾಯ್ತಲ್ವಾ? ಇನ್ನು ನಾಲ್ಕನೆಯದಾಗಿ ನಿಮಗೆ ಧನಲಾಭ ಅಥವಾ ದುಡ್ಡಿನ ವಿಚಾರವಾಗಿ ಮಾತಾಡಬೇಕು. ನಿಮಗೆ ಷಷ್ಠ್ಯಾಧಿಪತಿಯಾಗಿರತಕ್ಕಂಥವನು ರವಿಗ್ರಹ. ಇಲ್ಲಿ ಏನ್ ಮಾಡ್ಬಿಡ್ತಾನೆ ರವಿಗ್ರಹ, may 14ನೇ ತಾರೀಕಿನ ಒಳಗೆ ನೀವು ತೀರಾ ಸಾಲಗಳನ್ನು ಜಾಸ್ತಿ ಮಾಡಿಕೊಳ್ಳುವ ಸಾಧ್ಯತೆ ಜಾಸ್ತಿ ಇದೆ. ಅಥವಾ ಈ ಹಿಂದೆ ಸಾಲ ಮಾಡಿಕೊಂಡಿದ್ರೆ ಸಾಲಗಾರರ ಕಾಟ ಜಾಸ್ತಿ ಆಗ್ಬಿಡತ್ತೆ, ದೃಷ್ಟಿ ಜಾಸ್ತಿ ಆಗ್ಬಿಡತ್ತೆ, ಸಾಲಗಾರರ ಕಾಟ ಜಾಸ್ತಿ ಆಗ್ಬಿಡತ್ತೆ. ಅದು ಆಗಬಾರದು. ಅನಾವಶ್ಯಕ ಸಾಲಗಳನ್ನು ಕೂಡ ಮಾಡ್ಕೊಂಡ್ಬಿಡುತ್ತೆ. ಯಾಕಂದ್ರೆ ಅವಶ್ಯಕತೆನೇ ಇಲ್ಲ, ಅದು ಸಾಲ ಮಾಡ್ಕೊಂಡ್ಬಿಟ್ರು ಅಂತ. ನಿಮ್ಗೆ ಪ್ರೀ ಅಪ್ರೂವ್ಡ್ ಲೋನ್ ಇದೆ ರೀ, ತಗೊಂಬಿಟ್ಟ ಇವನು, ಅವಾಗ ಅವಶ್ಯಕತೆನೇ ಇಲ್ಲ, ಮೊಬೈಲ್ ತಗೊಂಬಿಟ್ಟ, ಅವಶ್ಯಕತೆನೇ ಎಕ್ಸ್ಟ್ರಾ ಮೊಬೈಲ್ ಸುಮ್ಮನೆ ಬಿದ್ದಿರ್ತದೆ ಅದು, extra bike pre approved loan ಅಂತೆ. ಏನದು ಅವಶ್ಯಕತೆ ಇದ್ರೆ ತಗೊಳ್ಳಿ, ಇಲ್ಲದ್ರೆ ಯಾಕೆ ತಗೊಂಡೋಗಿ ಹೋಗ್ತೀರಿ? ಬೇಡ, ಆ ಕೆಲಸವನ್ನ ದಯವಿಟ್ಟು ಮಾಡಬೇಡಿ. ಆಯ್ತಲ್ವಾ? ಷಷ್ಠ್ಯಾಧಿಪತಿ ಪರಮೋಚ್ಚ ಸ್ಥಿತಿಯಲ್ಲಿದ್ದಾನೆ. ಶತ್ರು, ನಿಮ್ಮ ಶತ್ರು ಬಲಯುತನಾಗಿದ್ದಾನೆ, ನಿಮ್ಮನ್ನು ಸಿಗಾಕ್ಸೋಳಕ್ ಕಾಯ್ತಾ ಇದ್ದಾನೆ. ನಿಮ್ಮ ರಾಷ್ಟ್ರಾಧಿಪತಿ ವ್ಯಯದಲ್ಲಿದ್ದಾನೆ. ಯಾರತ್ರ ಜಗಳ ಬೇಡ, ಎಲ್ಲೂ ಮನಸ್ತಾಪ ಬೇಡ, ಯಾವ ಕೋರ್ಟ್ ಕಚೇರಿ ಕೇಸ್ಗಳಿಗೂ ಕೈ ಹಾಕೋಕ್ ಹೋಗ್ಬೇಡಿ, ಎಲ್ಲೂ ಮುನ್ನುಗ್ಗೋಕ್ ಹೋಗ್ಬೇಡಿ. ಯಾಕಂದ್ರೆ ನಿಮ್ಮ ಟೈಮ್ ಚೆನ್ನಾಗಿಲ್ಲ. ಟೈಮ್ ಚೆನ್ನಾಗಿದ್ದಾಗ ಹೆಂಗಿರ್ಬೇಕು? ಸೈಲೆಂಟ್ ಆಗಿರ್ಬೇಕು. ಎಲೆ ಮರೆ ಕಾಯಿ ತರ ಇರ್ಬೇಕು. ಗೊತ್ತಾಗಲ್ಲ ನಂಗೆ ಮಾವಿನಕಾಯಿ ಇದೆ ಅಂತಾನೆ ಗೊತ್ತಾಗಲ್ಲ. ಎಲೆ ಮರೆ ಕಾಯಿ ಚೆನ್ನಾಗಿ ಬೆಳೀತದೆ. ಎಲೆ ಮರೆ ಕಾಯಿ ಎಲ್ಲ ಮುಂದೆ ನಿಂತ್ಕೊಂಡಿರ್ತದಲ್ಲ, ಅದಕ್ಕೆ ಫಸ್ಟ್ ಕಲ್ಲು ಬೀಳೋದೇ ಅದಕ್ಕೆ. ನೀವು ಹೋದ ತಕ್ಷಣ ಹಿಂಗ್ ನೋಡ್ತೀರಾ, ಮಾವಿನ ಮರ ತುಂಬಾ ಚೆನ್ನಾಗಿದೆ, ಅದು ಎಲೆ ಮರೆ ಕಾಯಿ ನಿಮಗೆ ಕಾಣಲ್ಲ, ಅದು ಬತ್ಕೊಂಡ್ಬಿಡ್ತು. ಮುಂದೆ ಕಡೆ ತೋತಾಪುರಿ ಹಿಂಗ್ ನೇತಾಡ್ತಾ ಇದೆ, ಫಸ್ಟ್ ಕಾಯಿ ಎತ್ಕೊಂಡು ಹೋದಿದ್ರೆ ಕಲ್ಲದಕ್ಕೆ ತಾನೇ. ಅದು ಸಹಜ ಸ್ವಾಭಾವಿಕ. ಆದ್ರಿಂದ ಎಲೆ ಮರೆ ಕಾಯಿ ತರ ನೀವಿದ್ರೆ ಬಚಾವ್, ಇಲ್ಲ ಅಂದ್ರೆ ನಿಮಗೆ ನಷ್ಟ, ಆಮೇಲೆ ನಿಮ್ಮ ಇಷ್ಟ. ಗೊತ್ತಾಯ್ತಲ್ವಾ? ಎಲ್ಲ ಬಿಡಿಸಿ ಹೇಳ್ಬಿಡ್ತೇನೆ ನಾನು, ಯಾವುದೇ ಅಳುಕಿಲ್ಲದೆ ಬಿಡಿಸಿ ಹೇಳ್ಬಿಡ್ತೇನೆ, ಹೆದರ್ಸ್ಲಿಕ್ಕಂತೂ ಅಲ್ಲ. ಗೊತ್ತಾಯ್ತಲ್ವೇ?
ಇಲ್ಲಿ ನಿಮ್ಮ ಎಲ್ಲ ಆರ್ಥಿಕ ವಿಚಾರಗಳಿಗೋಸ್ಕರ ಮೀನರಾಶಿಯವರ ಮೇ ತಿಂಗಳ ಎಲ್ಲ ಆರ್ಥಿಕ ಬಾಧೆಗಳ ಪರಿಹಾರವಾಗಬೇಕು ಅಂತಲೇ ಕುಬೇರ ಲಕ್ಷ್ಮೀ ಹೋಮವನ್ನು ಮಾಡಿ ಕಂಕಣವನ್ನು ಕಳಿಸ್ಕೊಡ್ತೇವೆ. ಅರ್ಶಿನದ ದಾರ ಕೈ ಕಟ್ಕೊಳ್ಳೋಕೆ ದಯವಿಟ್ಟು ನೀವು ಕಟ್ಕೊಳ್ಳಿ ಅದನ್ನ. ಅವಿವಾಹಿತರಿಗೆ ವಿವಾಹ ಸಿದ್ಧಿ, ವಿವಾಹಿತರಿಗೆ ಸುಖ ದಾಂಪತ್ಯ ಜೀವನ, ಆರ್ಥಿಕ ಬಾಧೆಗಳಲ್ಲಿರ್ತಕ್ಕಂಥವರಿಗೆ ಆರ್ಥಿಕ ಬಾಧೆಗಳಿಂದ ಹೊರಬರಲಿಕ್ಕೆ ಒಂದು ಅವಕಾಶ. ಮೇ 14ನೇ ತಾರೀಕಿನ ನಂತರ ನಿಮಗೆ ಒಳ್ಳೇದಾಗ್ತದೆ. ಬಟ್ ಅಲ್ಲಿ ತನಕ ಬಹಳ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಆ ಇಡೀ ಮೇ ತಿಂಗಳಲ್ಲಿ ನಿಮ್ಮ ಆರ್ಥಿಕ ಬಾಧೆಗಳ ಪರಿಹಾರವಾಗಬೇಕು ಅಂತ ಆ ಕಂಕಣ ದಾರವನ್ನು ಕಟ್ಕೊಳ್ಳಿ, ಒಳ್ಳೇದಾಗ್ಲಿ. ನಿಮ್ಮ ಹೆಸರ ಸಂಕಲ್ಪ ಮಾಡಿ. ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಮೀನರಾಶಿ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಏಪ್ರಿಲ್ 27ನೇ ತಾರೀಕು ಮಂಗಳವಾರ ಭೂವರಾಹ ಹೋಮ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಅದೇ ರೀತಿಯಲ್ಲಿ ಸ್ವಯಂವರ ಪಾರ್ವತಿ ಹೋಮ, ಕುಬೇರ ಲಕ್ಷ್ಮೀ ಹೋಮ. ಕುಬೇರ ಲಕ್ಷ್ಮೀ ಹೋಮವನ್ನು ನಿಮಗೋಸ್ಕರ ನಿಮ್ಮ ಆರ್ಥಿಕ ಬಾಧೆಗಳ ಪರಿಹಾರವಾಗಲಿ ಅಂತ ಕುಬೇರ ಲಕ್ಷ್ಮೀ ಹೋಮವನ್ನು ಮಾಡಿ ಆ ಕಂಕಣವನ್ನು ಕಳಿಸ್ಕೊಡ್ತೇವೆ. ಸೊ ಈ 4-5 ಹೋಮಗಳ ಜೊತೆಗೆ ನವಗ್ರಹ ಶಾಂತಿ, ಗುರು ಶಾಂತಿ, ಶನಿ ಶಾಂತಿ ಎಲ್ಲ ಆಗ್ತದೆ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಇಡೀ ಹೋಮ ನೀವು ಲೈವ್ ನೋಡ್ತೀರಾ. ಒಳ್ಳೆ ಅದೃಷ್ಟ ಇದು. ಎಲ್ಲೂ ಆಗ್ತಾ ಇಲ್ಲ ಲಾಕ್ಡೌನ್, ಎಲ್ಲೂ ಹೋಗಕ್ಕಾಗಲ್ಲ, ಎಲ್ಲಿಗೂ ಬರಕ್ಕಾಗಲ್ಲ, ಹೆದರಿಕೆ ಎಲ್ಲೋದ್ರೆ ಏನಾಗುತ್ತೇನಪ್ಪ ಅಂತ. ನೀವು ಮನೆಯಲ್ಲೇ ಕೂತ್ಕೊಂಡು ಲೈವ್ ನೋಡ್ತೀರಾ, ಮನೆ ಪ್ರಸಾದ ಬರ್ತದೆ, ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಆ ಹೋಮದ ಭಸ್ಮವನ್ನು ಡೈಲಿ ಹಣೆಗೆ ಹಚ್ಕೊಳ್ಳಿ, ಹೋಮದ ಕುಂಕುಮ ಏನೋ ಹೋಮ ನಾಗಾರಾಧನೆ ಅರಿಶಿನವನ್ನು ಡೈಲಿ ಹಣೆಗೆ ಹಚ್ಕೊಳ್ಳಿ, ಹೋಮದ ಭಸ್ಮವನ್ನು ಡೈಲಿ ಹಣೆಗೆ ಹಚ್ಕೊಳ್ಳಿ. ಆ ಒಂದು ಏನು ಈ ಗಿಡಮೂಲಿಕೆಯನ್ನು ನಾವೇನು ಕಳಿಸ್ಕೊಡ್ತೇವಲ್ಲ, ಈ ಗಿಡಮೂಲಿಕೆಯನ್ನ ನಿವಾರಿಸಿ ಎಲ್ಲಿ ದೋಷ ಇದೆಯೋ ಆ ಜಾಗವನ್ನು ನಿವಾರಿಸಿ ತಗೊಂಡೋಗಿ ಹೊರಗಡೆ ಬಿಸಾಕಿ. ಹಾ, ಒಳ್ಳೇದಾಗ್ಲಿ ನಿಮಗೆ, ಆಯ್ತಾ? ಆ ಕಂಕಣ ದಾರವನ್ನು ಬಲಗೈ ಕಟ್ಕೊಳ್ಳಿ. ಎಲ್ಲ ನಮ್ಮ ಕೈಲಿ ಏನಾಗುತ್ತೆ ನನ್ನ ಕೈಲಿ ಅಷ್ಟು ನಾನು ಪ್ರಯತ್ನ ಮಾಡ್ತೇನೆ. ಇನ್ನು ಕೊನೆಯದಾಗಿ ನಿಮಗೆ ಹೇಳಬೇಕಾಗಿರ್ತಕ್ಕಂಥ ಎಚ್ಚರಿಕೆ ಮೀನರಾಶಿಯವರಿಗೆ ಆರೋಗ್ಯದ ವಿಚಾರವಾಗಿ. ರಾಶ್ಯಾಧಿಪತಿಯೇ ವ್ಯಯದಲ್ಲಿದ್ದಾಗ, ಷಷ್ಠ್ಯಾಧಿಪತಿ ದೊಡ್ಡದಾಗಿ ಪರಮೋಚ್ಚ ಸ್ಥಿತಿಯಲ್ಲಿದ್ದಾಗ ಹಾಸ್ಪಿಟಲೈಸೇಷನ್ಸು, ಖರ್ಚುಗಳು, ಆರೋಗ್ಯ ವಿಚಾರಗಳು, ಔಷಧೋಪಚಾರಗಳ ಮೇಲೆ ಖರ್ಚುಗಳು ತೀರಾ ಜಾಸ್ತಿ ಆಗ್ಬಿಡುತ್ತೆ. ಆದ್ರಿಂದ ಮೆಡಿಟೇಷನ್ ಆಗಿರಬಹುದು, ಧ್ಯಾನ ಮಾಡುವಂಥದ್ದು, ಯೋಗಾಭ್ಯಾಸ ಮಾಡ್ತಕ್ಕಂಥದ್ದು, ಅತ್ಯುತ್ತಮವಾದ ಆರೋಗ್ಯ ಸೇವೆ ಏನೋ ಅತ್ಯುತ್ತಮವಾದಂತಹ ಆಹಾರ ಪದಾರ್ಥಗಳ ಸೇವನೆ, ಇದ್ರ ಬಗ್ಗೆ ಹೆಚ್ಚಿನ ಗಮನ ಕೊಡಲೇಬೇಕು ಮೀನರಾಶಿಯವರು. ಆರೋಗ್ಯವನ್ನು ದಯವಿಟ್ಟು ತಾತ್ಸಾರ ಮಾಡಬೇಡಿ. ನಿಮಗೋಸ್ಕರ ನಾನು ಹೇಳ್ತಕ್ಕಂಥದ್ದು ಈ ಆಶ್ಲೇಷ ಬಲಿಪೂಜೆ ಸರ್ಪಶಾಂತಿ ಹೋಮದಲ್ಲಿ ನಾಗಾರಾಧನೆಯಿಂದ ನಿಮ್ಮ ಏನೋ ಸ್ಪೈನಲ್ ಕಾರ್ಡ್ ಇದೆ, ನಿಮ್ಮ ನಿಲ್ಲಿಸುವಂಥದ್ದು, ಕೂರಿಸುವಂಥದ್ದು, ಅದರದಲ್ಲಿ ಏನೇ ಸಮಸ್ಯೆ ಇದ್ದರೂ ಸಹ ಅದು ಪರಿಹಾರ ಮಾಡಿಕೊಡ್ತದೆ. ಗೊತ್ತಾಯ್ತಲ್ವಾ? ನಾಗದೋಷ ಪರಿಹಾರವಾಗ್ತದೆ, ನಿಮ್ಮ ಶರೀರದಲ್ಲಿ ಶಕ್ತಿ ಚೈತನ್ಯ ವೃದ್ಧಿ ಆಗ್ತದೆ. ಆ ಅರಿಶಿನವನ್ನು ಡೈಲಿ ಹಣೆಗೆ ಹಚ್ಕೊಳ್ಳಿ. ಆರೋಗ್ಯ ಬಾಧೆ ನಿಮಗೆ ಬರದೇ ಇರಲಿ, ಯಾವುದೇ ಸಮಸ್ಯೆ ಆಗದೇ ಇರಲಿ, ಚೆನ್ನಾಗಿರಲಿ ನೀವು. ವೈಯಕ್ತಿಕ ಜಾತಕನ ಪರಿಶೀಲನೆ ಮಾಡಿಸಬೇಕು ಅಂದ್ರೆ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮಸ್ಥಳ ವಾಟ್ಸಪ್ ಮಾಡಿ. ಇಲ್ಲ ನಿಮ್ಮ ಹೋಮ ಸಂಕಲ್ಪ ಸೇವೆ ಕೊಡಬೇಕಾ, ನಿಮ್ಮ ಹೆಸರು, ನಿಮ್ಮ ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಅದೇ ರೀತಿಯಲ್ಲಿ ಮೀನರಾಶಿ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಇಡೀ ಹೋಮ ಲೈವ್ ನೋಡ್ತೀರಾ, ಪ್ರಸಾದ ನಿಮ್ಮ ಮನೆಗೆ ಬರ್ತದೆ ಕೊರಿಯರ್ ಮೂಲಕ. ಒಳ್ಳೇದಾಗ್ಲಿ ಅನ್ನತಕ್ಕಂಥ ನಮ್ಮದೊಂದು ಪ್ರಯತ್ನ ಅಷ್ಟೇ, ಆಯ್ತಾ? ಓಕೆ, ಯಾವುದಕ್ಕೂ ಸಹ ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ, ವಾಟ್ಸಪ್, ಫೇಸ್ಬುಕ್ ಮೆಸೆಂಜರ್ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ ಅಂದ್ರೆ ಕಡೆ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.